ಇಷ್ಟಾರ್ಥ ಸಿದ್ಧಿರಸ್ತು ರೇಣುಕಾ, ಬಂದ ಕಾರ್ಯವು ಬೇಡ ಮನಪೂರ್ವಕ.
ತಂದೆ.
ಮಗಳೇ.
ಹೇಳುವೆನ ಕೇಳು ಅಪ್ಪಯ್ಯ.
ಚೆನ್ನಾಗಿ ಹೇಳು ರೇಣುಕಾ.
ಆಲಿಸೋ ಎನ ವಾಕ್ಯವ, ನೇ ಎನ್ನಯ ಸಂಕಲ್ಪವ. ಆಲಿಸೋ ಎನ ವಾಕ್ಯವ, ನೇ ಎನ್ನಯ ಸಂಕಲ್ಪವ. ಏ ರೇಣುಕೆಯ ಹೃದಯದ ಬೋಲವ, ಏ ರೇಣುಕೆಯ ಹೃದಯದ ಬೋಲವ, ಸೇರಿದ ಮುನಿ ಪುಂಗವ, ಆಲಿಸೋ ಎನ ವಾಕ್ಯವ, ನೇ ಎನ್ನಯ ಸಂಕಲ್ಪವ. ಅಂತರಾಳದಿ ಬಂಧಿಸಿರುವೆನು ದಿವ್ಯ ಮೂರ್ತಿ ಜಮದಗ್ನಿ ಮುನಿವರ.
ಏನು ಮಾತನಾಡಿದ ಮಗಳೇ?
ತಂದೆ.
ರೇಣುಕಾ.
ಇದ್ದ ಮಾತುಗಳನ್ನೇ ಹೇಳುತ್ತಿರುವೆನು ಅಪ್ಪಯ್ಯ.
ಹೌದೇನು ಮಗಳೇ?
ನನ್ನ ಮನದ ಆಪೇಕ್ಷೆಯನ್ನು ಹೇಳುತ್ತಿರುವೆನು ತಂದೆ.
ಅದು ಏನು ಮಗಳೇ?
ಜನಕ.
ಮಗಳೇ.
ಅಂತರಾಳದಿ ಬಂಧಿಸಿರುವೆನು ದಿವ್ಯ ಮೂರ್ತಿ ಜಮದಗ್ನಿ ಮುನಿವರ. ಈ ಎಲ್ಲ ನಿರ್ಧಾರ ಬದಲಾಗದಂತೆಗ. ಈ ಎಲ್ಲ ನಿರ್ಧಾರ ಬದಲಾಗದಂತೆಗ. ಮದುವೆಯ ಮಾರೆಯ ಕರುಣೆಯ ತೋರೆಯ, ಮದುವೆಯ ಮಾರೆಯ ಕರುಣೆಯ ತೋರೆಯ, ಆಲಿಸೋ ಎನ ವಾಕ್ಯವ, ನೇ ಎನ್ನಯ ಸಂಕಲ್ಪವ. ತಂದೆ.
ಮಗಳೇ.
ಎನ್ನ ಅಂತರಾಳದಲ್ಲಿ ದಿವ್ಯ ಮೂರ್ತಿ ಜಮದಗ್ನಿ ಮುನಿಯವರನ್ನು ಬಂಧಿಸಿರುವೆನು. ನನ್ನ ನಿರ್ಧಾರ ಎಂದಿಗೂ ಬದಲಾಗುವುದಿಲ್ಲ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಹೌದೇನು ಮಗಳೇ? ಅಮ್ಮ ನಂದನೆ, ನಿನ್ನ ಬುದ್ಧಿಗೆ ಮಂಕು ಕವಿತೆ ಹೇಗೆ ಅರ್ಥವಾಗಲಿಲ್ಲ ಎನ್ನಗೆ. ಹುಚ್ಚ ಹಿಡದವರಂತೆ ಮಾತನಾಡುವಿಯಾ? ಅಲಲಲಲಲಲಲ. ಆ ಗಡ್ಡದ ಗೊಡ್ಡ ಶಾಸ್ತ್ರಿಗೆ ಸನ್ಯಾಸಿಗೆ ಮಗಳಾದಯ. ಕಾಶ್ಮೀರದ ರಾಜನ ಕುಮಾರಿಯಾದ ನೀನು ರಾಜಕುಮಾರನನ್ನು ಕೈ ಹಿಡಿಯುವುದು ಬಿಟ್ಟು ಈ ರೀತಿ ಮಾತನಾಡುವುದು ಸರಿಯಲ್ಲ ಮಗಳೇ. ನೀನೇನು ತಿಳಿಯದವಳೇ?
ಅಪ್ಪಯ್ಯ,
ಮಗಳೇ,
ಮಗಳ ಮಾತನ್ನು ಕೇಳುವುದಿಲ್ಲವೇ?
ಕೇಳುವುದಿಲ್ಲ ಮಗಳೇ.
ಜಮದಗ್ನಿ ಎನ್ನನ್ನು ಕೊಡುವುದಿಲ್ಲವೇ?
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ರೇಣುಕ.
ಅಪ್ಪಯ್ಯ, ಹೂವು ದುಂಬಿ ಸ್ನೇಹ ಕೇಳುವುದು ಮುಳ್ಳಿನ ಹಾಸಿಗೆ ಹೋವ ದೊಂಬೆ ಸ್ನೇಹ ಕೇಳುವುದು ಮುಳ್ಳಿನ ಹಾಸಿಗೆ ಬಯಸಲಾರೆ ಮುನಿವರನ ಬಯಸಿತು ಈ ಮನವ.
ಮಗಳೇ,
ಮುನಿವರನ ಬಯಸಿತು ಈ ಮನವ. ಮಧುರೆಯ ವಾರೆಯ ಕರುಣೆಯ ತೋರೆಯ, ಮಧುರೆಯ ವಾರೆಯ ಕರುಣೆಯ ತೋರೆಯ. ಆಲಿಸು ಆಲಿಸು ಎನ ವಾಕ್ಯವ, ನೀ ಎನ್ನಯ ಸಂಕಲ್ಪವ. ತಂದೆ,
ಕಿರೀಟ ಕಟ್ಟಿಬಿಡ
ತಂದೆ,
ಮಗಳೇ.
ಹೂವು ದುಂಬಿಯ ಸ್ನೇಹವನ್ನು ಕೇಳಬಹುದೇ ಹೊರತು ಮುಳ್ಳಿನ ಹಾಸಿಗೆಯಲ್ಲ. ಅಪ್ಪಯ್ಯ, ಚಂದ್ರನಿಲ್ಲದೆ ಚಕೋರಿ ಇರುವುದಿಲ್ಲ, ನೀರಿಲ್ಲದೆ ನದಿ ಬದುಕುವುದಿಲ್ಲ, ಜಮದಗ್ನಿ ಇಲ್ಲದೆ ಈ ರೇಣುಕ ಬಾಳುವುದಿಲ್ಲ.
ಮಗಳೇ, ನಿನ್ನ ಕಷ್ಟ ನೋಡಲಾರದೆ ನಾನು ಬದುಕದು ಇಲ್ಲ ಮಗಳೇ.
ಜಮದಗ್ನಿಯನ್ನು ಕೊಟ್ಟು ಲಗ್ನವನ್ನು ಮಾಡು ತಂದೆ. ಇದನ್ನು ಹೇಳುವುದಕ್ಕಾಗಿ ಇಲ್ಲಿವರೆಗೂ ಬಂದೆ.
ಅಮ್ಮ ಮಗಳೇ, ರಣರಂಗದಲ್ಲಿ ಶೂರರೊಡನೆ ಕಾದಾಡುವ ಶೌರ್ಯ ಧೈರ್ಯ ಸಾಹಸವಿರುವ ರಾಜಕುಮಾರನನ್ನು ಕೈ ಹಿಡಿಯುವುದು ಬಿಟ್ಟು ಈ ಸುವರ್ಣ ಆಭರಣಗಳನ್ನು ಧರಿಸಿ ಶ್ರೇಷ್ಠ ಧರಣೀಪನ ಸತಿಯಾಗುವುದು ಬಿಟ್ಟು ರೇಣುಕಾ, ಆ ಸನ್ಯಾಸಿಯ ಮರಜ ಅರಣ್ಯವಾಸಿ ಆಗುವ ಮಗಳೇ, ಬಿಟ್ಟು ಬಿಡು ಆ ಸನ್ಯಾಸಿಯರಗಳೇ.
ತಂದೆ. ಜನಕ, ಅಪ್ಪಯ್ಯ, ಅದು ಆ ಗಿಡದಲ್ಲಿ ಏನು ಕಾಣುತ್ತಿರುವುದು?
ಮಗಳೇ, ಕೋಗಿಲ ಕಾಣುವುದು ಮಗಳೇ.
ಹೌದಲ್ಲವೇ?
ಹೌದು ಮಗಳೇ.
ಅಪ್ಪಯ್ಯ, ಆ ಕೋಗಿಲ ಕಂಠದಿಂದ ಬರುವ ಕುಹಿಯನ ಶಬ್ದ ಹೇಗಿರುವುದು?
ರೇಣುಕಾ, ಇಂಪಾಗಿ ಬರುವುದು ಮಗಳೇ.
ಹೌದಲ್ಲವೇ ತಂದೆ?
ಹೌದು ಮಗಳೇ.
ಅಪ್ಪಯ್ಯ, ಹೇಳುವನೆ ಕೇಳು.
ಮಗಳೇ, ಅದೇನು ಚೆನ್ನಾಗಿ ಹೇಳು ರೇಣುಕಾ.
ಆ ವಿಷಯ ಹೇಳುವೆನ, ಏಕೇನೋ ಇದರ ವಿವರವನು. ಅದೊಮ್ಮೆ ನೋಡು ಪಕ್ಷಿ ಕಾಣುವುದು, ಪಕ್ಷಿಯ ಬಣ್ಣ ಕಪ್ಪು ಇರುವ, ಹೂಗುಲ್ಪ ಕಂಠದಲ್ಲಿ ಎಂತಿರುವುದು, ಹೂಗುಲ್ಪ ಕಂಠದಲ್ಲಿ ಎಂತಿರುವುದು. ಕಾಲಂಗ ವಿಷಯ ಹೇಳುವೆನು, ಏಕೇನೋ ಇದರ ವಿವರವನು. ಕೋಗಿಲೆಯ ಧ್ವನಿ ಮಾಧುರ್ಯ, ಮೆಚ್ಚುವರ ಅದರ ಪರಿಯ, ಮುನಿವರನ ಗುಣ ಗಾಂಭೀರ್ಯ, ಮೆಚ್ಚುವೆನು ಅದರ ಆಶಯ, ನನ್ನಾಸೆಯ ನೂರೈಸೆಯ, ನನ್ನಾಸೆಯ ನೂರೈಸೆಯ. ಕರೆಸೋ ನಾಮನೆ ಗೆಲುವೆ ಸದುಪಾಯ, ಕರೆಸೋ ನಾಮನೆ ಗೆಲುವೆ ಸದುಪಾಯ. ರೇಣುಕ ಕಲ್ಯಾಣ ಭಾಗ್ಯೋದಯ, ರೇಣುಕ ಕಲ್ಯಾಣ ಭಾಗ್ಯೋದಯ. ಕಾಲಂಗ ವಿಷಯ ಹೇಳುವೆನ, ಏಕೇನೋ ಇದರ ವಿವರವನು. ತಂದೆ,
ಮಗಳೇ,
ಆ ಗಿಡದಲ್ಲಿ ಕಾಣುತ್ತಿರುವ ಕೋಗಿಲೆಯ ಬಣ್ಣ ಕಪ್ಪಾಗಿರುವುದು, ಅದರ ಬಣ್ಣ ಜಗತ್ತು ಮೆಚ್ಚಿಕೊಳ್ಳುವುದಿಲ್ಲ.
ಹೌದು ಮಗಳೇ.
ಆದರೆ ಅದರ ಕಂಠದಿಂದ ಬರುವ ಕುಹುಯನ್ನ ಶಬ್ದವು ಜಗತ್ತೇ ಮೆಚ್ಚಿಕೊಳ್ಳುವುದು. ಜನಕ, ಜಮದಗ್ನಿ ರೂಪ ಲಾವಣ್ಯಕ್ಕೆ ನಾನು ಮನಸೋತಿಲ್ಲ, ಅವರ ಗುಣಗಾಂಭೀರ್ಯಕ್ಕೆ ನಾನು ಮನಸೋತಿರುವೆನು.
ಮಗಳೇ, ಅದು ಎಂದಿಗೂ ಸಾಧ್ಯವಿಲ್ಲ ರೇಣುಕ.
ರೇಣುಕ ಜಮದಗ್ನಿಯ ಕಲ್ಯಾಣವನ್ನು ನೀನು ನಡೆಸಬೇಕೆಂದು ಬೇಡಿಕೊಳ್ಳುವೆನ ಪಿತನೇ, ನಡೆಸಿಕೊಡು ಈ ಮಾತನ್ನು ನೀ ಬೇಗನೆ.
ಅಮ್ಮ ಮಗಳೇ, ನವರತ್ನ ಮಾಲೆಗಳಿಂದ ಅಲಂಕೃತಳಾಗಿ ಚಿನ್ನದ ಹಂಚಿರುವ ಸೀರೆಯನ್ನುಟ್ಟು ಮುತ್ತು ಮಾಣಿಕ್ಯದ ಆಭರಣಗಳನ್ನು ಧರಿಸಿ ಲಕ್ಷ್ಮಿಯಂತೆ ಪರಿಶೋಭಿಸುವುದು ಬಿಟ್ಟು ರೇಣುಕ, ನೀನು ನೀಲಾಭರಣ ಸುಂದರಿಯಾಗಿ ಎನ್ನಗೆ ಸರಿ ತೋರುವುದು ಕುಮಾರಿ.
ಜನಕ,
ಹಾಗಾದರೆ ನಿನ್ನ ಕುಮಾರಿ.
ಕಾಶ್ಮೀರ ಚಕ್ರವರ್ತಿ ಎನ್ನ ಮಾತು ಕೇಳಪೋತೆ, ಮಗಳೆಂಬ ನಿನ್ನ ಪ್ರೀತಿ ಇದುವೆ ನಿನ್ನ ರೀತಿ ನೀತಿ. ಹುಟ್ಟುವ ದಿನ ಸಾಯುವ ದಿನ ಸಿರಿಯ ಸಂಪದವು ಬಂದು ಹೋಗುವುದು, ಸಿರಿಯ ಸಂಪದವು ಬಂದು ಹೋಗುವುದು, ಯಾರಲ್ಲಿ ಶಾಶ್ವತವು ಇರಲಾರದು, ಯಾರಲ್ಲಿ ಶಾಶ್ವತವೋ ಇರಲಾರದು. ನಾನೊಂದು ವಿಷಯ ಹೇಳುವೆನು, ನೀವು ಕೇಳು ಇದರ ವಿವರವನು. ಕಾಶ್ಮೀರ ಚಕ್ರವರ್ತಿ ಮಗಳೆಂಬ ನಿನ್ನ ಪ್ರೀತಿ ಇದುವೇ ಏನು ನಿನ್ನ ರೀತಿ ನೀತಿ?
ಮಗಳೇ,
ಅಪ್ಪಯ್ಯ ತಾಯಿಯ ಗರ್ಭದಿಂದ ಬರುವಾಗ ನಾನು ಏನು ತಂದೆನಾ, ಸಾಯುವ ದಿನ ನಾನು ಏನು ಒಯ್ದೆನಾ?
ಮಗಳೇ, ನಿನ್ನ ಹರಿಕಥೆ ಪುರಾಣ ನಾನು ಕೇಳುವುದಿಲ್ಲ ಮಗಳೇ.
ಅಪ್ಪಯ್ಯ, ಸಿರಿ ಸಂಪತ್ತು ಎನ್ನುವುದು ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ಹೋಗುವುದು, ಯಾರೆಲ್ಲ ಶಾಶ್ವತವಾಗಿರುವುದಿಲ್ಲ.
ಮಗಳೇ,
ಕಾಶ್ಮೀರ ಚಕ್ರವರ್ತಿ, ತಿಳಿದುಕೋ ಈ ಮಾತಿನ ಅರ್ಥನೇ ಪೂರ್ತಿ.
ಆಹೋ ಎನ್ನ ಮೋಹದ ಮಗಳೇ, ವೈರಾಗ್ಯದ ಮಾತುಗಳನ್ನಾಡುವೆಯ. ಈ ನಿನ್ನ ನಡೆ ನುಡಿ ಪರಮ ವಿವಾದಗಳಿಗೆ ಸನ್ಯಾಸಿಯರಿಗೆ ಅಷ್ಟವರ್ಣದ ಅರಮನೆಯಲ್ಲಿ ಅಮರ ಭೋಗ ಅನುಭವಿಸುವ ನಮ್ಮಂಥವರಿಗೆ ಅಲ್ಲ ಮಗಳೇ. ಮಗಳೇ, ಇಷ್ಟು ಕಟುಕರವಾಗಿ ಮಾತನಾಡುವೆಯ. ದರ್ಶನದಿಂದ ಮಾತ್ರಕ್ಕೆ ಭೋಗದ ವಿಲಾಸ ಜೀವನ ತೊರೆಯಬೇಕೆಂದುವಿಯ. ರಾಜ ಮರ್ಯಾದೆಗೆ ಕುಂದು ತರುವೆಯ. ನಿನ್ನ ತಂದೆಯ ಕೀರ್ತಿಗೆ ಮಸಿ ಬರೆಯುವ ಮುಡಮಜೆ ಬಿಟ್ಟು ಬಿಡು ನಿನ್ನ ಭ್ರಾಂತಿ.
ತಂದೆ, ಈ ನಿನ್ನ ಸಿರಿ ಸಂಪದವು ಬಯಸಿಲ್ಲ ಮುಂದಿನ ದಿನವು, ಆ ಯೋಗಿಯ ಕರವು ಎನ್ನ ಮೈಗೆ ತಾಕಿದ ದಿನವೋ, ಎನ್ನ ಬಾಳಿನ ಸೌಭಾಗ್ಯವೋ, ಎನ್ನ ಬಾಳಿನ ಸೌಭಾಗ್ಯವೋ, ಭಾಗ್ಯ ಪಾವನವೋ ಎಂತ ಜೀವನವೋ, ಭಾಗ್ಯ ಪಾವನವೋ ಎಂತ ಜೀವನವೋ, ನಾಳೆಲ್ಲ ಇದಕ್ಕಿಂತ ಭಾಗ್ಯೋದಯವೋ, ನಾಳೆಲ್ಲ ಇದಕ್ಕಿಂತ ಭಾಗ್ಯೋದಯವೋ.
ಮಗಳೇ,
ನಾನೊಂದು ವಿಷಯ ಹೇಳುವೆನು, ನೀವು ಕೇಳು ಇದರ ವಿವರವನು. ತಂದೆ, ಈ ನಿನ್ನ ಸಿರಿ ಸಂಪತ್ತು ಮುಂದೆ ಎಂದೆಂದಿಗೂ ನಾನು ಬಯಸುವುದಿಲ್ಲ.
ಮಗಳೇ, ಮತ್ತೇನು ಬಯಸುವೆ ಮಗಳೇ?
ಅಪ್ಪಯ್ಯ, ಅಂದು ನಿನ್ನ ಅನುಮತಿಯನ್ನು ಪಡೆದುಕೊಂಡು ಮಲಪ್ರಭ ನದಿಯ ಸ್ಥಾನಕ್ಕೆ ಹೋದಾಗ
ರೇಣುಕ, ಏನಾಯಿತು ಮಗಳೇ ರೇಣುಕ?
ತಂದೆ, ಆ ಯೋಗಿಯ ಕರವು ನನ್ನ ಮೈಗೆ ತಾಕಿದಾಕ್ಷಣವೇ ಅವರೇ ಪತಿಯೆಂದು ನಿರ್ಧಾರವನ್ನು ಮಾಡಿಕೊಂಡು ಬಿಟ್ಟೆನು.
ಮಗಳೇ, ಮಗಳೇ, ಇಲ್ಲಿ ಕುಳಿತುಕೊಂಡಿರುವ ತಂದೆ ತಾಯಿಗಳು ಹೆಣ್ಣು ಮಗಳ ಸುಖ ಸಂತೋಷವಾಗಿರಲೆಂದು ಶ್ರೀಮಂತರ ಮನೆಗೆ ದಾರಿ ಎರೆದು ಕೊಡುವರು.
ಅಪ್ಪಯ್ಯ, ನನಗೆ ಬೇಕಾಗಿಲ್ಲ.
ಆದರೆ ಈಗಿನ ಕಾಲದಲ್ಲಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡುವವರೇ ಅಲ್ಲ. ಆ ಬಡಜೋಗಿಗೆ ನಿನ್ನನ್ನು
ಅಪ್ಪಯ್ಯ
ರೇಣುಕಾ, ತಿಳಿಯಿದೆ ಎನ್ನ ಮಾತಿನ ಅರ್ಥಪೂರ್ವಕ.
ತಂದೆ, ಆ ಬಡ ಸನ್ಯಾಸಿಗೆ ನೀನು ಕೊಡಬೇಕೆಂದೇ ನಿನ್ನನ್ನು ಸ್ಥಿರವಾಗಿ ಬೇಡಿಕೊಳ್ಳುವೆನು.
ಮಗಳೇ, ನೀನು ಎಷ್ಟು ಬೇಡಿಕೊಂಡರೂ ಕೊಡುವುದಿಲ್ಲ ಮಗಳೇ.
ಅಪ್ಪಯ್ಯ, ನನ್ನ ನಿರ್ಧಾರ ಎಂದಿಗೂ ಬದಲಾಗುವುದಿಲ್ಲ.
ಮಗಳೇ, ನನ್ನ ನಿರ್ಧಾರ ಬದಲಾಗುವುದಿಲ್ಲ.
ಆ ಬಡ ಸನ್ಯಾಸಿಗೆ ನಾನು ಎಂದೋ ಮನಸ್ಸು ಕೊಟ್ಟು ಬಿಟ್ಟೆನು.
ನೀನು ಕೊಟ್ಟರೂ ಚಿಂತೆ ಇಲ್ಲ, ನಾನು ಕೊಡುವುದಿಲ್ಲ.
ಅವರೇ ಪತಿ ಎಂದ ಮನದಲ್ಲಿ ನಿರ್ಧಾರವನ್ನು ಮಾಡಿಕೊಂಡೆನು. ಜಮದಗ್ನಿಗೆ ಎನ್ನನ್ನು ಕೊಟ್ಟು ಲಗ್ನವನ್ನು ಮಾಡಿ ಜನಕ ಜಗದ್ವಿಖ್ಯಾತಿ ಕಾಂತಿ ಕನಕ.
ಅಹೋ ರೇಣುಕಾ, ಆದಿಶೇಷನ ಪಣಿಮನೆಯಲ್ಲಿ ಚಿನ್ನವಿದ್ದರೆ ಅದಕ್ಕೆ ಶೃಂಗಾರ, ಕಬ್ಬಿಣದ ಕಡಲಲ್ಲಿದ್ದರೆ ಅದಕ್ಕೆ ಬೆಲೆ ಬರುವುದೇ? ರೇಣುಕಾ, ಎತ್ತ ತಂದೆಯಾದ ನಾನು ಮುಂದೊದಗಿ ಬರುವ ಕುಂದುಗಳಿಗೆ ಎತ್ತ ಮಗಳನ್ನೇ ಬಲಿ ಕೊಡಬೇಕೇ?
ಜನಕ,
ರೇಣುಕಾ, ನಿನ್ನ ನಿರ್ಧಾರವನ್ನು ಬದಲಿಸು, ಇಲ್ಲವಾದರೆ ಅಲಲಲಲಲಲ ನಿನ್ನ ರುಂಡ ಕಳೆದು ಚಂಡಿಯಂತೆ ತೂರಿ ಬಿಡುವೆ.
ತಂದೆ,
ನೀನು ಸತ್ತರೂ ಚಿಂತೆ ಇಲ್ಲ, ಒಂದೆರಡು ದಿನ ಹತ್ತು ಸುಮ್ಮನಾಗುವೆ. ನಿನ್ನ ನೆತ್ತಿಯ ಮೇಲೆ ಮಾಸಾರಿಲ್ಲ, ನಿನಗಿಂತ ಛಲ ತರವಲ್ಲ ಮಗಳೇ, ಮಾಡಬೇಡ ಎಲ್ಲ ಗುಡರಗಳೇ.
ಅಪ್ಪಯ್ಯ,
ಮಗಳೇ
ರತ್ನವು ತಿಪ್ಪೆಯಲ್ಲೆಸೆದರು, ಮಸಿ ಬಟ್ಟೆಯಲ್ಲಿ ಮುಚ್ಚಿಟ್ಟರು. ತಂದೆ,
ರೇಣುಕಾ,
ಅದನ್ನು ತೆಗೆದು ನೋಡಿದಾಗ ರತ್ನವಾಗಿರುವುದೇ ಹೊರತು ಮಸಿ ಬಟ್ಟೆಯಾಗಲು ಸಾಧ್ಯವಿಲ್ಲ ತಂದೆ.
ಹೌದೇನು ಮಗಳೇ?
ಅಪ್ಪಯ್ಯ, ಇದನ್ನು ಅರ್ಥ ಮಾಡಿಕೋ.
ಮಗಳೇ, ಅರ್ಥ ಮಾಡಿಕೊಳ್ಳುವುದಿಲ್ಲ ಮಗಳೇ,
ಜಮದಗ್ನಿಯನ್ನನ್ನು ಕೊಟ್ಟು ಲಗ್ನವನ್ನು ಮಾಡು.
ಸಹಜವಾಗಿ ಕೊಡುವುದಿಲ್ಲ ರೇಣುಕಾ.
ಅಪ್ಪಯ್ಯ, ನಾನು ಮನಸ್ಸು ಮಾಡಿರುವೆನೋ ಅವರೇ ಪತಿ ಎಂದು ನನ್ನ ನಿರ್ಧಾರ ಬದಲಾಗುವುದಿಲ್ಲ. ಜಮದಗ್ನಿಗೆ ಎನ್ನನ್ನು ಕೊಟ್ಟು ಲಗ್ನವನ್ನು ಮಾಡಬೇಕೆಂದು ಬೇಡುವೆನು ಪಿತನೇ, ನಡೆಸಿಕೊಡು ಈ ಮಾತನ್ನು ಬೇಗನೆ.
ಅಮ್ಮ ರೇಣುಕಾ, ಜಪಮಾಲೆಯಂಧರಿಸಿ ನಾರು ಮುಡಿಯನ್ನುಟ್ಟು ಗಡ್ಡೆ ಗೆಣಸುಗಳನ್ನು ತಿನ್ನುವ ಸನ್ಯಾಸಿಯನ್ನು ಮದುವೆ ಮಾಡಿಕೊಂಡು ನೀನಾವ ಸುಖ ಪಡಿವಿ. ರೇಣುಕಾ, ಹಂಸ ತೋಲಿಕ ತಲ್ಪದಲ್ಲಿ ಮಲಗಿ ಈ ನಿನ್ನ ಕುಸುಕೋಮಲ ಶರೀರವು ಹುಲ್ಲಿನ ಮೇಲೆ ಮಲಗಿ ಕಲ್ಲು ಮುಳ್ಳುಗಳನ್ನು ತುಳಿದು ಕಣ್ಣೀರು ಸುರಿಸುತ್ತಾ ಕಾಲ ಕಳೆಯುವಿಯ ಮಗಳೇ.
ತಂದೆ,
ರಾಜಕುಮಾರರ ಚಿತ್ರಪಟಗಳು ಇಲ್ಲಿವೆ. ಇವರಲ್ಲಿ ನೀನು ಯಾರನ್ನು ಮೆಚ್ಚುವೆಯೋ ಅವರಿಗೆ ನಿನ್ನ ಮಹಾವೈಭವದಿಂದ ದಾರಿ ಎಳೆದು ಕೊಡುವೆ. ರೇಣುಕಾ,
ಜನಕ,
ಇನ್ನು ನಿನಗೆ ಕಾಲಾವಕಾಶ ಕೊಡುವೆ, ಆಲೋಚನೆ ಮಾಡಿ ನಿನ್ನ ನಿರ್ಧಾರವನ್ನು ತಿಳಿಸು ಕುಮಾರಿ. ಆಲೋಚನೆ ಮಾಡಿ ನೋಡಿದರೆ ಬಹಳ ಬೆಳಕಾಗುವುದು ಸನ್ಮಾರ್ಗದ ದಾರಿ.
ನಾರಾಯಣ ಭವಹರಣ, ನಾರಾಯಣ ಭವಹರಣ, ಲಕ್ಷ್ಮೀ ರಮಣ ತೋರೋ ಕರುಣ ನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಿನ್ನನು ನಂಬಿದೆ ಗರುಡವಾನ, ನಿನ್ನನು ನಂಬಿದೆ ಗರುಡವಾನ, ಶ್ರೀಹರಿ ನೀನೇ ಎನ್ನಯ ಪ್ರಾಣ, ಶ್ರೀಹರಿ ನೀನೇ ಎನ್ನಯ ಪ್ರಾಣ, ಶ್ರೀಹರಿ ನೀನೇ ಎನ್ನಯ ಪ್ರಾಣ, ಶ್ರೀಹರಿ ನೀನೇ ಎನ್ನಯ ಪ್ರಾಣ, ನಾರಾಯಣ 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 ನಾರಾಯಣ.
ಇಲ್ಲ ಬಿಡೋಣ, ಸಾಕೆ ಸಾಕೆ ಏನಂತೀಯ? ನಮೋ ನಮೋ ನಾರದರೇ, ಆನಂದವಾಯಿತು ನಿಮ್ಮನ್ನು ನೋಡಿದರೆ.
ಐಶ್ವರ್ಯ ವಸ್ತು ಮೇಲೆ ಕೇಳು ರೇಣುಕರಾಜ. ಅಹೋ ಕಾಶ್ಮೀರ ದರ್ಶನೇ,
ಓ ನಾರದರೇ, ಚೆನ್ನಾಗಿ ಹೇಳು ನಾರದ.
ಹೇಳುವನು ಕೇಳು. ಕಾಶ್ಮೀರ ರಾಜ ರವಿಚಂದ್ರ ತೇಜ, ಎನ್ನ ಇತ ನುಡಿಯ ನೀ ಆಲಿಸು, ನಿನ್ನ ಅಜ್ಞಾನವ ತೊಲಗಿಸು. ರಾಜ
ಓ ಶಾರದ ತನಯ, ಚೆನ್ನಾಗಿ ಹೇಳು ನಾರದ.
ಹೇಳುವನು ಕೇಳು. ಕಾಶ್ಮೀರ ರಾಜ ರವಿಚಂದ್ರ ತೇಜ, ಎನ್ನ ಇತ ನುಡಿಯ ನೀ ಆಲಿಸು, ನಿನ್ನ ಅಜ್ಞಾನವ ತೊಲಗಿಸು. ಎನ್ನ ಇತ ನುಡಿಯ ನೀ ಆಲಿಸು, ನಿನ್ನ ಅಜ್ಞಾನವ ತೊಲಗಿಸು. ಕಾಶ್ಮೀರ ರಾಜ ರಾಜ.
ಕೇಳು.
ಚೆನ್ನಾಗಿ ಹೇಳು.
ಇಂದಿನ ಜನ್ಮದಿ ರೇಣುಕಾ ಜಮದಗ್ನಿ ಶಾಪವ ಪಡೆದರು ದೇವತರವರು. ರಾಜ ಹೇಳುವನು ಕೇಳು. ಇಂದಿನ ಜನ್ಮದಿ ರೇಣುಕಾ ಜಮದಗ್ನಿ ಶಾಪವ ಪಡೆದರು ದೇವತರವರು, ಮೋಕ್ಷವನ್ನು ಪಡೆದರವರು, ಮೋಕ್ಷವನ್ನು ಪಡೆದರವರು. ರಾಜ ಹೇಳುವೆನು ಕೇಳು.
ನಾರದರೇ, ಅದೇನು ಚೆನ್ನಾಗಿ ಹೇಳು ಸ್ವಾಮಿ.
ಭೂಲೋಕದಿ ಮದುವೆಯನ್ನು ನೀ ಮಾಡಿದಿ, ಅವರ ವೈಭವವ ನೀ ನೋಡೆಯ. ಭೂಲೋಕದಿ ಮದುವೆಯನ್ನು ನೀ ಮಾಡೆಯ, ಅವರ ವೈಭವವ ನೀ ನೋಡೆಯ. ಕಾಶ್ಮೀರ ರಾಜ ರವಿಚಂದ್ರ ತೇಜ, ಎನ್ನ ಹಿತ ನುಡಿಯ ನೀ ಆಲಿಸು, ನಿನ್ನ ಜ್ಞಾನವ ತೊಲಗಿಸು. ಅಹೋ ಕಾಶ್ಮೀರದ ಅರಸನೇ, ಸತ್ಯ ವಿಚಾರವನ್ನು ಹೇಳುವೆನು, ಚಿತ್ತವಿಟ್ಟು ಕೇಳಬೇಗನೆ.
ನಾರದರೇ, ಅದು ಏನು ನಾರದರೇ?
ರಾಜ, ಅದೇನೆಂದರೆ ಜಮದಗ್ನಿ ರೇಣುಕಾ ದೇವಿಯು ಶಾಪಗ್ರಸ್ತ ದೇವತರವರು.
ಅದೇನು ನಾರದರೇ? ಏನು ಮಾತನಾಡಿದಿರ ನಾರದರೇ?
ಅವರ ಮನದಾಸೆಯ ಈಡೇರಿಸು, ಅವರ ಮಾತನ್ನು ನಿರಾಕರಿಸಬೇಡ. ಅಹೋ ರಾಜ,
ನಾರದರೇ,
ತಕ್ಷಣವೇ ಅವರ ಮದುವೆಯನ್ನು ಮಾಡಿ ನಿಶ್ಚಿಂತನಾಗು. ರೇಣುಕಾ ದೇವಿಯ ಗರ್ಭದಲ್ಲಿ ನಾರಾಯಣ ನಾಂಶ ಸಂಭೂತನಾದ ಭಾರ್ಗವರಾಮನು ಜನಿಸಿ ಬರುವನು. ಭೂಭಾರ ಕಡಿಮೆ ಮಾಡಲು ದುಷ್ಟರಂ ಶಿಕ್ಷಿಸಿ ಶ್ರೇಷ್ಠರಂ ರಕ್ಷಿಸುವನು. ರೇಣುಕ ರಾಜ, ಈ ಮಾತು ಮಾತ್ರ ಸಹಜ.
ಓ ಮುನಿಕುಲ ಪಾವನರಾದ ನಾರದರೇ,
ಅಹೋ ರಾಜ,
ನಾನೆಂತ ಅಜ್ಞಾನಿ, ರೇಣುಕಾ ದೇವಿಯ ಜೀವನ ಚರಿತ್ರೆ ನಿಮ್ಮಿಂದ ತಿಳಿದುಕೊಂಡೆನೋ ಎನ್ನ ಮನ ಆನಂದ ಪಟ್ಟೆನು. ನಾರದರೇ, ನಿಮ್ಮ ಇಷ್ಟದಂತೆ ರೇಣುಕಾ ಜಮದಗ್ನಿ ಕಲ್ಯಾಣವನ್ನು ಮಹಾವೈಭವದಿಂದ ನಡೆಸುವನು ಮುನಿಪುಂಗವ.
ರಾಜ,
ನೋಡಿರಿ ಮದುವೆಯ ಸಂಭ್ರಮದ ವೈಭವ.
ಅಹೋ ರಾಜೇಂದ್ರ, ನಾ ಇನ್ನು ಹೋಗಿ ಬರುವೆನ, ಅಪ್ಪಣೆಯಂದಯ ಪಾಲಿಸು ರಾಜೇಂದ್ರ.
ಅವೋ ನಾರದರೇ,
ಸದ್ಧರ್ಮ ತೇಜ.
ಸಂತೋಷದಿಂದ ಹೋಗಿ ಬಂದಿರ ಸ್ವಾಮಿ ಸಜ್ಜನ ಪ್ರೇಮಿ.
ನಾರಾಯಣ.
ಎನ್ನಯ ಪ್ರಾಣ ಶ್ರೀಹರಿ ನೀನೇ ಎನ್ನಯ ಪ್ರಾಣ, ಶ್ರೀಹರಿ ನೀನೇ ಎನ್ನಯ ಪ್ರಾಣ, ಶ್ರೀಹರಿ ನೀನೇ ಎನ್ನಯ ಪ್ರಾಣ. ನಾರಾಯಣ ಭವಹರಣ ಲಕ್ಷ್ಮೀ ರಮಣ ತೋರು ಕರುಣ ನಾರಾಯಣ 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 ನಾರಾಯಣ.
ಆಹೋ, ಬಂಗಾರದ ಗೊಂಬೆಯಂತಿರುವ ರೇಣುಕಾ, ನೀನು ನನ್ನ ಮಗಳಲ್ಲ, ನನ್ನ ತಾಯಿ.
ಜನಕ,
ನಮ್ಮ ಮನೆ ಕೀರ್ತಿ ಬೆಳಗುವ ವಂಶೋದ್ಭವದ ಕುಮಾರಿ.
ಹೌದೇ ಅಪ್ಪಯ್ಯ.
ಮೆಚ್ಚಿನ ಮಗಳನ್ನು ಕಾಡಿ ನಾನು ಹುಚ್ಚನಂತೆ ವರ್ತಿಸಿದೆ. ನನ್ನ ಅಪರಾಧವನ್ನು ಕ್ಷಮಿಸು ತಾಯಿ, ಕ್ಷಮಿಸು. ಇನ್ನು ನಿನ್ನ ಇಚ್ಛೆಗೆ ನಾನು ಅಡ್ಡ ಆಗಲಾರೆ. ಜಮದಗ್ನಿ ಮುನಿವರರಿಗೆ ನಿನ್ನ ದಾರಿ ಕೊಡಲು ಸಿದ್ಧನಾಗಿ ಬಂದಿರುವೆ.
ನಿಜವೇ ತಂದೆ.
ನಾಳೆ ಭ್ರಮರಾಂಬ ದೇವಾಲಯದಲ್ಲಿ ನಿಮ್ಮಿಬ್ಬರ ಲಗ್ನ ಖಂಡಿತವೆಂದು ತಿಳಿ. ಅವೋ ಸ್ವಾಮಿ ಜಮದಗ್ನಿ ಮುನಿವರರೇ,
ರೇಣುಕರಾಜ,
ನನ್ನ ಪುತ್ರಿಯನ್ನು ನಿನಗೆ ದಾರಿ ಕೊಡುವೆ, ಅವಳನ್ನು ನೀವು ಚೆನ್ನಾಗಿ ನೋಡಿಕೊಳ್ಳಬೇಕು. ಅಮ್ಮ ರೇಣುಕಾ, ಈಗಲಾದರೂ ನಿನ್ನ ಮನಸ್ಸಿಗೆ ಸಂತೋಷವಾಯಿತು ಮಗಳೇ. ನಿಮ್ಮಿಬ್ಬರ ಮದುವೆ ಮಾಡುವುದು ಈಗಲೇ.
ಅಪ್ಪಯ್ಯ,
ಮಗಳೇ,
ರೇಣುಕಾ ಜಮದಗ್ನಿ ಕಲ್ಯಾಣ ನಡೆಸುತ್ತೇನೆಂದು ಹೇಳಿದರೆ
ಸಹಜವಾಗಿ ನಡೆಸುವನು ಮಗಳೇ.
ನನ್ನ ಮನಸ್ಸು ಸಂತೋಷವಾಗುವುದಿಲ್ಲವೇ?
ಹೌದೇನು ಮಗಳೇ?
ಹಾಗೆ ಆಗಲಿ ತಂದೆ.
ಬಳಿ ಬಳಿ ರಾಯಲೈ ಸಾರದು.
ಭೂಪತಿ,
ನಮ್ಮ ಪುತ್ರಿಯ ವಿವಾಹ ಮಹೋತ್ಸವಕ್ಕೆ ಬಂಧು ಬಾಂಧವರು ಮತ್ತು ಅತಿಥಿಗಳ ಭಾಗವತರನ್ನು ಬರೆಯಲು ಸಾರದೆ ಒಡಿಸು ಸೇವೇರಿ ಜಾಗೃತಿ.
ಇನ್ನ ಎಷ್ಟು ಆಗಲಿ ಭೂಪತಿ. ಬರಬೇಕು.
ಮಾಡ್ಸೇನೆ ಅವನು.
ಕರ್ತವ್ಯ ಕಾರ್ತವ್ಯ ಇಬ್ರು ಇಬ್ರು ರೆಡಿ ಆಗ್ಬೇಕು, ಇಬ್ರು ಬರ್ಬೇಕು.
ಈಗಲಾದರೂ ನಿನ್ನ ಮನಸ್ಸಿಗೆ ಸಂತೋಷವಾಯಿತು ಮಗಳೇ.
ಸನ್ಯಾಸಿ ಕೊಟ್ಟು ಮಾಡಿದಿಲ್ಲ ತಂದೆ.
ಮಾಡಿರುವ ಮಗಳೇ,
ಸಂತೋಷವಾಯಿತು ಅಪ್ಪಯ್ಯ.
ಸುಖವಾಗಿ ಬಾಳಿರಿ ಮಕ್ಕಳೇ.
ಕರ್ತವ್ಯ ಕಾರ್ತವ್ಯ ಇಬ್ರು ಬರ್ಬೇಕು.